ತೃಪ್ತಿ ಎಜುಕೇಷನ್ ಟ್ರಸ್ಟ್, ಸಿಂಧನೂರು, ಆಕ್ಸ್ಫರ್ಡ್ ಸಮೂಹ ಸಂಸ್ಥೆಗಳು 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ PUC ವಿದ್ಯಾರ್ಥಿಗಳಿಗೆ ಅಂತರ್ ಕಾಲೇಜ್ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ಏರ್ಪಡಿಸಿದ್ದು, ಸ್ಪರ್ಧೆಯ ವಿವರ ಈ ರೀತಿಯಾಗಿರುತ್ತೆ. ಸ್ಪರ್ಧೆಯ ದಿನಾಂಕ 13/8/2024, ಸಮಯ ಬೆಳಗ್ಗೆ 9 ಗಂಟೆಗೆ. ರಸಪ್ರಶ್ನೆ ಸ್ಪರ್ಧೆಗೆ ಭಾಗವಹಿಸುವಿಕೆಗಾಗಿ ಉಚಿತ ಪ್ರವೇಶ ಇರುತ್ತೆ. ಜೊತೆಗೆ ಪ್ರತಿ ಕಾಲೇಜಿನಿಂದ ಒಂದು ತಂಡಕ್ಕೆ ನಾಲ್ಕು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಸ್ಪರ್ಧೆಯಲ್ಲಿ ಎರಡು ಸುತ್ತುಗಳು ಇರುತ್ತವೆ. ಪ್ರಥಮ ಸುತ್ತು ಲಿಖಿತ ಪರೀಕ್ಷೆ, ಬಹು ಆಯ್ಕೆ ಮಾದರಿ, 50 ಅಂಕಗಳಿಗೆ. ವಿಷಯ ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟ ಮತ್ತು ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟ. ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ಘಟನೆಗಳು, ನಕಾರಾತ್ಮಕ ಅಂಕಗಳು ಇರುವುದಿಲ್ಲ. ಎರಡನೇ ಹಂತ ಮೌಖಿಕ ಸುತ್ತು ಇರುತ್ತದೆ, ತಂತ್ರಜ್ಞಾನ ಆಧಾರಿತ. ಮೌಖಿಕ ಸುತ್ತಿಗೆ ಆರು ತಂಡಗಳು ಆಯ್ಕೆಯಾಗುತ್ತವೆ. ಆರು ತಂಡಗಳು, ಎಂಟು ಸುತ್ತುಗಳು, ನೇರ ಪ್ರಶ್ನೆಗೆ ನೇರ ಉತ್ತರ ಇರುತ್ತದೆ. ನೋಂದಣಿಯ ಕೊನೆಯ ದಿನಾಂಕ 12/8/24. ಸ್ಪರ್ಧೆಯು ಕನ್ನಡ ಮತ್ತು ಆಂಗ್ಲ ಎರಡು ಮಾಧ್ಯಮದಲ್ಲಿ ಇರುತ್ತದೆ. ಇದರಲ್ಲಿ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ವಿಜೇತರಿಗೆ ಪ್ರಥಮ ಬಹುಮಾನವಾಗಿ 5,000 ಇರುತ್ತೆ, ದ್ವಿತೀಯ ಬಹುಮಾನವಾಗಿ 3,000 ಇರುತ್ತೆ, ಎರಡನೇ ಬಹುಮಾನ 3,000 ಇರುತ್ತದೆ. ಆಮೇಲೆ ತೃತೀಯ ಬಹುಮಾನ 2,000ದಂತೆ ನಾವು ನಿಗದಿ ಮಾಡಿರ್ತೀವಿ. ಭಾಗವಹಿಸುವಿಕೆಗೆ ಪ್ರಮಾಣ ಪತ್ರಗಳು ಇರ್ತವೆ, ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ಕೊಡ್ತೀವಿ. ಇದಾದ ನಂತರ ಮೌಖಿಕ ಸುತ್ತಿನ ವಿಷಯ ಏನಿರುತ್ತೆ ಅಂದರೆ, ಭಾರತದಲ್ಲಿ ರಾಷ್ಟ್ರೀಯ ಹೋರಾಟ ಪ್ರಾರಂಭದಿಂದ ಸ್ವಾತಂತ್ರ್ಯದವರೆಗೆ, ಇತಿಹಾಸದ ಹಿನ್ನೆಲೆಯಲ್ಲಿ ಭಾರತೀಯ ಕಲೆ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪ ಹಾಗೂ ಪ್ರಚಲಿತ ಭಾರತ ಅಂತೇಳಿ ಈ ಮೌಖಿಕ ಸುತ್ತಿನ ಈ ವಿಷಯ ಇರುತ್ತದೆ. ಹಾಗಾಗಿ ಸಿಂಧನೂರಿನ ಸಮಸ್ತ ಕಾಲೇಜುಗಳ, ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಲಿಕ್ಕೆ ಎಲ್ಲ ಆಡಳಿತ ಮಂಡಳಿ ಮತ್ತು ಪ್ರಾಚಾರ್ಯರು, ಉಪನ್ಯಾಸಕರು ತಾವು ಈ ಸುದ್ದಿಯನ್ನು ವಿದ್ಯಾರ್ಥಿಗಳಿಗೆ ಮುಟ್ಟಿಸುತ್ತೀರಿ ಎಂದು ಭಾವಿಸುತ್ತಾ, ಹಾಗೆ ಮಾಧ್ಯಮದವರು ಸಹಿತ ಈ ಸುದ್ದಿಯನ್ನು ಇಡೀ ಸಿಂಧನೂರಿನ ಸುತ್ತಮುತ್ತ ಮುಟ್ಟಿಸಬೇಕು.